ರೈತರು ಕಾರ್ಮಿಕರು ನಾವು ರೈತ ಪರ ಹೋರಾಟಗಾರರು ಧರ್ಮ ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ ನಾವು ಎಲ್ಲದಕ್ಕೂ ಸಿದ್ಧ ಎಲ್ಲದಕ್ಕೂ ಮರ್ ಹುಕ್ಕೇರಿ ಯೂಟ್ಯೂಬ್ ಚಾನಲ್ ಮಹಮ್ಮದ್ ಅಲಿ ಬಾಡ್ಕರ್ ಸಾರಥ್ಯದಲ್ಲಿ ಬನ್ನಿ ಕೈ ಜೋಡಿಸಿ ಜೈ ಜವಾನ್ ಜೈ ಕಿಸಾನ್ ಇದು <laughs> <laughs> ഇൻഷാ അള്ളാഹ് ദാ അല്ലേ ഹാ ഈ കൊണ്ടിസം ഓമന ഇലെസ്നാ ദാസ് ബദലി ഈ ഉഷാകിക്ക് ഈ കാസ് ലഡ്കിക്ക് ഒരു ചെറിയ സെൻസിറ്റിവിറ്റി ഉണ്ട് ഇതിന് എന്ത് സീഫ് ആൽർജിക്കൽ സിൻകാപോർ അല്ല ഇതി ketentuan ബദലായി

ಹುಕ್ಕಿರಿ ಮತಕ್ಷೇತ್ರದ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ ಹಾಗೂ ಅನೇಶ್ ದಶರಥ್ ಎರ್ನಾಳ್ ಇವರನ್ನು ಮಾಧ್ಯಮ ಮಿತ್ರರನ್ನಾಗಿ ಆಯ್ಕೆ ಮಾಡಲಾಗಿದೆ ಹಾಗೂ ಸುನಿಲ್ ಚಂದ್ರಕಾಂತ್ ದಾಡ್ಗೆ ಇವರನ್ನು ಕೂಡ ಮಾಧ್ಯಮ ಮಿತ್ರರನ್ನಾಗಿ ಆಯ್ಕೆ ಮಾಡಲಾಗಿದೆ ಅನಿಲ್ ಕುಮಾರ್ ಕಾಂಬಳೆ ಇವರನ್ನು ಹುಕ್ಕಿರಿ ಮತಕ್ಷೇತ್ರದ ಸಂಚಾಲಕರನ್ನಾಗಿ ಆಯ್ಕೆ ಮಾಡಲಾಗಿದೆ ಬಸವಣ್ಣಿ ಬಾಗಿ ಇವರನ್ನು ಬೆಳಗಾವಿ ಜಿಲ್ಲಾ ಹಿರಿಯ ನಾಯಕರನ್ನಾಗಿ ಆಯ್ಕೆ ಮಾಡಲಾಗಿದೆ ಶಿವಾನಂದ್ ಭೀಮಪ್ಪ ಕುಂದನವರ್ ಇವರನ್ನು ಹುಕ್ಕೇರಿ ಮತಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಲಾಗಿದೆ ಕವಿತಾ ಕಾಂಬ್ಳೆ ಚಿಕ್ಕೋಡಿ ತಾಲೂಕ ಮಹಿಳಾ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ ಹಾಗೂ ಮಂಗಲ್ ಮಾನೆ ಕಾರ್ಸ್ಗ ಹುಕ್ಕೇರಿ ತಾಲೂಕಾ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದ್ದನವರು ಶಾಂತಾ ಮಲ್ಲಪ್ಪ ಹೆವಿ ಇವರನ್ನು ಕೂಡ ಹುಕ್ಕೇರಿ ಮತಕ್ಷೇತ್ರದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ ಬಸವ್ವ ಲಗ್ಮಪ್ಪ ದಿಂಡಿಮನಿ ಹುಕ್ಕೇರಿ ತಾಲೂಕಾ ಸಂಚಾಲಕರನ್ನಾಗಿ ಆಯ್ಕೆ ಮಾಡಲಾಗಿದೆ ತಂಗ ಹಾಗೂ ಹಶಿರ್ ವಾಸುದೇವ್ ಮೇಕಿ ಬರದಿಂದ ತತ್ವ ಸಿದ್ಧಾಂತಗಳು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಇನ್ನು ಎಲ್ಲರನ್ನೂ ಆಯ್ಕೆ ಮಾಡಲಾಗಿದ್ದ ನೇಮಕಾತಿ ಪತ್ರವನ್ನು ನಿಮಗೆ ಕೇಳಿಕೊಳ್ಳಲಾಗಿದೆ ನೀವು ಸಂಘದ ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿ ಯಾವುದೇ ಬೇರೆ ರಾಜಕೀಯ ಆಸೆ ಆಮಿಷಗಳಿಗೆ ಒಳಗಾಗದೆ ಸಾಮಾಜಿಕ ಕ್ರೀಡೆಗಳಿಂದ ದೂರವಿರಬೇಕು ಹಾಗೂ ಪ್ರಾಮಾಣಿಕತೆ ಮತ್ತು ಚಾರಿತ್ರ್ಯಕ್ಕೆ ಧಕ್ಕೆ ಬರದ ರೀತಿಯಲ್ಲಿ ಸಾಮಾಜಿಕ ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಿಸಲು ಈ ಮೂಲಕ ತಮಗೆ ತಿಳಿಸುತ್ತಾ ಜಾತಿ ಧರ್ಮ ಮತ ಮೇಲು ಕೀಳು ಹಾಗೂ ಯಾವುದೇ ಕಲಾ ಬಾರದ ರೀತಿಯಲ್ಲಿ ಪ್ರಮಾಣವಾಗಿ ಕೆಲಸ ಮಾಡಬೇಕೆಂದು ಈ ಮೂಲಕ ನಿಮಗೆ ಈ ಜವಾಬ್ದಾರಿಯನ್ನು ನೀಡುತ್ತೇವೆ ನೀವು ಎಲ್ಲ ಜಿಲ್ಲಾ ಮತ್ತು ಹಾಗೂ ಹುಬ್ಬಳ್ಳಿ ಹಾಗೂ ಗ್ರಾಮಗಳಲ್ಲಿ ಘಟ್ ಗ್ರಾಮ ಘಟಕಗಳಿಗೆ ಇಂದಿನಿಂದ ಕೆಲಸವನ್ನು ಪ್ರಾರಂಭಿಸಲು ನಿಮಗೆ ನಿರ್ದೇಶನವನ್ನು ನೀಡಿದೆ ಹಾಗೂ ರಾಜ್ಯ ಸಮಿತಿಯ ನಿರ್ದೇಶನವನ್ನು ಯಾವುದೇ ಸಂದರ್ಭದಲ್ಲಿ ಉಲ್ಲಂಘನೆ ಮಾಡದೆ ಶಿಸ್ತು ಬದ್ಧ ಬದ್ಧವಾಗಿ ಪಾಲನೆ ಮಾಡಬೇಕೆಂದು ಈ ಜವಾಬ್ದಾರಿಯನ್ನು ಜವಾಬ್ದಾರಿಯ ಹುದ್ದೆಯನ್ನು ನಿರ್ವಹಿಸಲು ಈ ಅಧಿಕಾರವನ್ನು ನೀಡುತ್ತೇವೆ ಇವತ್ತಿನ ದಿನ ನಾವು ಹುಕ್ಕೇರಿ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿವು ಸೇನೆ ವಾಸುದೇವಿ ಮೈತ್ರಿ ಮನವತಿಯಿಂದ ತಾಲೂಕು ಸಮಿತಿ ಹಾಗೂ ಮತಕ್ಷೇತ್ರದ ಸಮಿತಿ ರಚನೆ ಮಾಡಲಾಗಿದೆ

ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜಯ ಜವಾನ್ ಜಯ ಜವಾನ್ ಏನೇ ಬರಲಿ ಏನೇ ಬರಲಿ ಎತ್ತಕ್ಕಾಗಿ ಹೋರಾಟಕ್ಕಾಗಿ ಹೋರಾಟ ವಾಸುದೇವ ಮೆಟ್ಟಿ ಅವ್ರ ಬನಕ್ಕೆ ವಾಸುದೇವ ಮೆಟ್ಟಿ ಅವ್ರ ಬನಕ್ಕೆ फोटो ना बड़ा जितने